ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 2 ಗಂಟೆ ಆಯಿತು. ಊಟ ಎಲ್ಲ ಮಾಡಿ ಕ್ಲಿಯರ್ ಆಯಿತು. ಮನೆಯಲ್ಲಿ ಯಾರಿಲ್ಲ, ತಮ್ಮ ಮತ್ತು ನಾನು ಮಾತ್ರ ಇರುದು, ಅಂಕಿತ್ ಜಿ ಮಾತ್ರ ಇರುದು, ಮತ್ತೆ ಯಾರಿಲ್ಲ. ಮತ್ತೆ ನಮ್ಮ ಮನೆಯ ಜೂಲಿ ಮತ್ತು ನಮ್ಮ ಮನೆಯ ಜಾನಿ ಸಹ ಉಂಟು. ಮತ್ತೆ ಒಳ್ಳೆ ರೀತಿಯಲ್ಲಿ ಕೂಲ್ ಆಗಿರೋ ಒಂದು ಕ್ಲೈಮೇಟ್ ಸಹ ಇವತ್ತು. ನಿನ್ನೆ ಸಂಜೆ ಹೊತ್ತೊಂದು 5 ಗಂಟೆ ಅಂದಾಜು 25 ನಿಮಿಷ ಒಳ್ಳೆ ರೀತಿಯಲ್ಲಿ ಮಳೆ ಬಂತು. ಒಮ್ಮೆ ಕ್ಲೈಮೇಟ್ ಎಲ್ಲ ಕೂಲ್ ಆಯಿತು, ಅಷ್ಟು ವೈಬಿತ್ತು. ನಿನ್ನೆ ನನ್ನ ಫ್ರೆಂಡಿನ ಇಬ್ಬರು ಫ್ರೆಂಡಿನ ಬರ್ತ್ಡೇ ಇತ್ತು. ಒಂದು ನಾಗೇಶ್ ಬ್ರೋ ಮತ್ತೊಂದು ವೈಶಾಖ್ ಬ್ರೋ. ವೈಶಾಖ್ ಬ್ರೋ ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು, ನನ್ನ ವಿಡಿಯೋದಲ್ಲಿ ಕೆಲವು ವಿಡಿಯೋದಲ್ಲಿ ಇದ್ದಾನೆ ಅವನು. ತುಳು ವಿಡಿಯೋದಲ್ಲಿ, kannada ವಿಡಿಯೋದಲ್ಲಿ, ಕೆಲವು ವಿಡಿಯೋದಲ್ಲಿ ಇದ್ದಾನೆ ವೈಶಾಖ್ ಬ್ರೋ. ಅದೇ ರೀತಿ ಅವನ ಬರ್ತ್ಡೇ ಇತ್ತು. ಹೋಗಿ ಬರುವ ಗಂಟೆ ಎಷ್ಟು ಗಂಟೆ ಇತ್ತು? ರಾತ್ರಿ 11:35. ಒಳ್ಳೆ ಒಯ್ಬಲಿ ಬರ್ತ್ಡೇ ಇತ್ತು. ಅದರ ವಿಡಿಯೋ ಇದ್ರೆ ಸೈಡಲ್ಲಿ ಹಾಕ್ತೇನೆ ಫ್ರೆಂಡ್ಸ್. ಒಳ್ಳೆ ಒಯ್ಬಲಿ ಇತ್ತು ಬರ್ತ್ಡೇ. ಬರುವಾಗ 11:35. ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಬರ್ತ್ಡೇಗೆ ಹೋದದ್ದು. ಒಳ್ಳೆ ಒಯ್ಬಲಿ ಬರ್ತ್ಡೇ ಇತ್ತು. ಅದರಲ್ಲಿ ಹೋಗಿ ಬರುವಾಗ 11:35 ಫ್ರೆಂಡ್ಸ್. ಇವತ್ತು ಕ್ಲೈಮೇಟ್ ಕೂಲ್ ಆಗಿ ಉಂಟು, ಅಷ್ಟು ತಂಪಾಗಿ ಉಂಟು ಇವತ್ತು ಕ್ಲೈಮೇಟ್. ಒಳ್ಳೆ ರೀತಿಯಲ್ಲಿ ತಂಪಾಗಿರುವ ಗಾಳಿ ಸಹ ಬರ್ತಾ ಉಂಟು. ಇವತ್ತು ನಾವು ಚಾರ್ಮಾಡಿ ಘಾಟ್ ಬಗ್ಗೆ ಮಾತಾಡುವ. ಇದು ಎಲ್ಲಿರುವುದು ಹೇಳ್ತೇನೆ. ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ kannada ಜಿಲ್ಲೆಯಲ್ಲಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಈ ಒಂದು ಚಾರ್ಮಾಡಿ ಘಾಟ್. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 150 ಮೀಟರ್ ಎತ್ತರದಲ್ಲಿ ಇರುವುದು. ಇದು ಎಲ್ಲಿಂದ ಶುರು ಆಗ್ತದೆ? ದಕ್ಷಿಣ kannada ಜಿಲ್ಲೆಯಲ್ಲಿ ಬೆಳ್ತಂಗಡಿ ತಾಲೂಕಿನಿಂದ ಶುರುವಾಗಿ ಚಿಕ್ಕಮಗಳೂರಿನಲ್ಲಿ ಮೂಡುಗೆರೆ ತಾಲೂಕಲ್ಲಿ ಕೊನೆಗೊಳ್ಳುತ್ತದೆ ಈ ಚಾರ್ಮಾಡಿ ಘಾಟ್. ಅಷ್ಟು ವೈಬ್ ಇರೋ ಒಂದು ವಿಲೇಜ್ ಆಗಿದೆ, ವೈಬ್ ಇರೋ ಒಂದು ಪ್ಲೇಸ್ ಆಗಿದೆ. ಅಷ್ಟು ನೇಚರ್ ವೈಬ್ ಕೂಲ್ ಆಗಿರೋ ಒಂದು ತಂಪಾಗಿರೋ ಒಂದು ಪ್ಲೇಸ್ ಆಗಿದೆ ಈ ಚಾರ್ಮಾಡಿ ಘಾಟ್. ಚಾರ್ಮಾಡಿ ಘಾಟ್ ಅವರು ಎಷ್ಟು ಜನ ಇದ್ದಾರೆ ಅಂತ ಅಂತ ಹೇಳಿ. ಚಾರ್ಮಾಡಿ ಘಾಟಿಗೆ ಹತ್ತಿರ ಇರುವ ಪ್ಲೇಸ್ ಯಾವುದು? ಪುತ್ತೂರು, ಉಜಿರೆ, ಬೆಳ್ತಂಗಡಿ ಮತ್ತೆ ಚಿಕ್ಕಮಗಳೂರು, ಇದೆಲ್ಲ ಹತ್ತಿರ ಆಗುವ ಒಂದು ಪ್ಲೇಸ್ ಆಗಿದೆ ಚಾರ್ಮಾಡಿ ಘಾಟಿ. ಚಾರ್ಮಾಡಿ ಘಾಟಿ ಎರಡು ಜಿಲ್ಲೆಯಲ್ಲಿ ಇರುವುದು. ಒಂದೊಂದು ನಮ್ಮ ದಕ್ಷಿಣ kannada ಜಿಲ್ಲೆಯಲ್ಲಿ, ಮತ್ತೊಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವುದು.
ಉಜಿರೆಯಿಂದ 9 ಕಿಲೋಮೀಟರ್ ಇರುವುದು, ಧರ್ಮಸ್ಥಳದಿಂದ 9 ಕಿಲೋಮೀಟರ್ ದೂರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಒಂದು ಚಾರ್ಮಾಡಿ ಘಾಟ್. ಮತ್ತು ಕ್ಲಿಯರ್ ಆಗಿ ಹೇಳಬೇಕಾದ್ರೆ ಇಲ್ಲೊಂದು ಜಲಪಾತ ಉಂಟು, 200 ಅಡಿ ಎತ್ತರದಿಂದ ಹರಿಯುವ ಒಂದು ಜಲಪಾತ ಉಂಟು. ಒಳ್ಳೆ ವೈಬ್ ಇರೋ ಪ್ಲೇಸ್. ನನಗೆ ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದೆ. ಇಲ್ಲಿ ಒಂದು ಮಸೀದಿ ಮತ್ತೊಂದು ಟೆಂಪಲ್ ಉಂಟು, ಅಣ್ಣಪ್ಪ ಟೆಂಪಲ್ ಚಾರ್ಮಾಡಿ ಅಂತ. ನನಗೆ ಕರೆಕ್ಟ್ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೇನೆ ಫ್ರೆಂಡ್ಸ್. ಹತ್ತಿರ ಆಗುವ ಪ್ಲೇಸ್ ಯಾವುದು? ಪುತ್ತೂರು, ಬೆಳ್ತಂಗಡಿ, ಉಜಿರೆ, ಧರ್ಮಸ್ಥಳ ಇದೆಲ್ಲ ಹತ್ತಿರ ಆಗುವ ಒಂದು ಪ್ಲೇಸ್ ಆಗಿದೆ ಈ ಚಾರ್ಮಾಡಿ ಘಾಟಿಗೆ. ಅಷ್ಟು ವೈಬ್ ಇರೋ ಒಂದು ಪ್ಲೇಸ್, ಒಂದು ನೇಚರ್ ವೈಬ್ ಅಂತ ಹೇಳ್ಬೋದು. ಇಲ್ಲಿ ಎಷ್ಟು ಏರ್ ಪಿನ್ ಉಂಟು? 12 ಏರ್ ಪಿನ್ ಉಂಟು ಈ ಚಾರ್ಮಾಡಿ ಘಾಟಿಗೆ. ಒಂದೊಂದು ಏರ್ ಪಿನ್ನಿಗೆ ಒಂದೊಂದು ಹೆಸರುಂಟಂತ ಕಾಣ್ತದೆ. ಮುನ್ಸೂನಿನಲ್ಲಿ ಎಷ್ಟು ಮಳೆ ಬರ್ತದೆ? 700 mm ಮಳೆ ಬರ್ತದೆ ಪ್ರತಿ ವರ್ಷ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೇನೆ. ಇವತ್ತಿನ ವ್ಲಾಗ್ ಅಲ್ಲ, ಒಂದು ಇನ್ಫಾರ್ಮೇಶನ್ ವ್ಲಾಗ್ ತರ ಮಾಡಿದ ಒಂದು ವಿಡಿಯೋ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತನ್ನ ಬೆಲ್ ಅನ್ನು ಟೈಮ್ ಟೈಮ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ಗಾಯ್ಸ್, ಬಾಯ್ ಬಾಯ್.